ಇಳಿದು ಬಾ ತಾಯಿ, ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥದ ಒಂದು ಪರಿಚಯದ ನಿವೇದನೆ. <laughs> ಎಷ್ಟೊಂದು ಮಾತಾಡ್ತೀಯೋ, ಇಷ್ಟು ಒಂದು ಪುಸ್ತಕದ ಬಗ್ಗೆ ಎಷ್ಟೊಂದು ಮಾತಾಡ್ತೀಯಲ್ಲ ನಿನ್ಗ, ಏನು ಮಾಡಲಿ? ಒಬ್ಬ ಸಾಮಾನ್ಯ ಶಿಕ್ಷಕರು ನಿರಂಜನ್ ವಾಲಿಶೆಟ್ಟರ್ ಅವ್ರ ತಲೆಯಾಗ ಹೊಳೆದಂಥ ವಿಚಾರ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಎಪ್ಪತ್ತೊಂದರೋಗೇನೋ. ಬೇಂದ್ರೆಯವರಿಗೆ ಎಪ್ಪತ್ತೈದು ವರ್ಷ ಆಗ್ತಾ ಇದೆ, ಏನಾದರೂ ಒಂದು ಅರ್ಪಣೆ ಮಾಡಬೇಕು ಅಂತ ಹೊಂಡ್ತಾರೆ. ಆವಾಗ ಹುಟ್ಟಿದ ಆಲೋಚನೆಯ ಪ್ರತಿಫಲ ಇಳಿದು ಬಾ ತಾಯಿ ಈ ಅಭಿನಂದನ ಗ್ರಂಥ ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಕಟ ಆಯಿತು. ಒಂದು ಲೆಕ್ಕಾಚಾರ, ಈ ಸಂಪಾದಕರು ತಮ್ಮ ಲೇಖನದ ಕೊನೆಗೆ ಒಂದು ಅದ್ಭುತವಾದಂಥ ಇದು ಬರ್ತಾರೆ. ನಮ್ಮಿಂದ ಇಷ್ಟೊಂದು ಬೃಹತ್ ಪ್ರಮಾಣದ ಅಭಿನಂದನ ಗ್ರಂಥ ಪ್ರಕಟವಾಗುವುದಕ್ಕೆ ಮೂಲ ಪ್ರೇರಣೆಯಾಗಿರುವ ಸಾಹಿತ್ಯ ಮಂಟಪಕ್ಕೂ ಹುಬ್ಬಳ್ಳಿ, ಹುಚ್ಚು ಹುಬ್ಬಳ್ಳಿ, ಒರಟು ಹುಬ್ಬಳ್ಳಿ ಅಲ್ಲಿದ್ದಂಥ ನಿರ ವಾಲಿಶೆಟ್ಟರು ಡಾಕ್ಟರ್ ಹಿಂಗಮೆರೆಯವರಿಗೂ, ಆತ್ಮೀಯ ಗೆಳೆಯರಾದ ಶ್ರೀ ಜಿ ಎಂ ಹೆಗಡೆ ಮತ್ತು ಶೇಷ ನವರತ್ನ ಅವರಿಗೂ ನಮ್ಮ ಕೃತಜ್ಞತೆಗಳು ಒಂದರ ಮನೋಹರ್ ಘಾಣೇಕರ್ ಅವರು. ಶ್ರೀ ಜಿ ಎಂ ಹಿರೇಮಠ ಅವರು ಖ್ಯಾತ ಸಾಹಿತಿ, ಧಾರವಾಡದಲ್ಲಿ ಕಲ್ಯಾಣ ನಗರದಿದ್ದಾರೆ. ಶೇಷ ನವರತ್ನವ್ರ ಬಗ್ಗೆ ನನಗೆ ಹೆಚ್ಚಿಗೆ ಗೊತ್ತಿಲ್ಲ. ಈ ಇರುವರು ಏನು ಮಾಡಿದ್ದಾರೆ? ಆ ಮುದ್ರಣ ಯಂತ್ರದಿಂದ ಕಂಪೋಸ್ ಆಗಿ ಪ್ರಿಂಟ್ ಆಗಿ ಬಂದಂಥ ಆ ಹಾಳೆಗಳನ್ನು ತೆಗೆದುಕೊಂಡು, ಆ ಲೇಖನಗಳನ್ನು ತೆಗೆದುಕೊಂಡು ಅವುಗಳನ್ನು ಪರಿಶೀಲಿಸಿ ತಿದ್ದಿ ತೀಡಿ ತಿದ್ದಿ ತೀಡಿ ಬಹಳ ದೊಡ್ಡ ಸೇವೆ ಮಾಡಿದಾರಂಥವ್ರು. ಯಾರು? ಇವರಿಬ್ಬರು, ಶ್ರೀ ಜಿ ಎಂ ಹೆಗಡೆ, ಶ್ರೀ ಶೇಷ ನವರತ್ನ ಅವರು. ಅವರನ್ನ ಪ್ರಕಾಶಕರು ನೆನಪಿಸಿಕೊಂಡಾರ. ಇನ್ನು ಆಶ್ಚರ್ಯ ಅಂದ್ರೆ ಈ ಪುಸ್ತಕಕ್ಕೆ ಇಟ್ಟ ಬೆಲೆ ಕೇವಲ ಅರವತ್ತೈದು ರೂಪಾಯಿಗಳು. ಆಗಿನ ಕಾಲಕ್ಕೆ ಅರವತ್ತೈದು ರೂಪಾಯಿಗಳು, ಎಂಟುನೂರ ಆರು ಪುಟದ ಪುಸ್ತಕ. ಅಂದರೆ ಒಂದು ಪುಟಕ್ಕೆ ಎಂಟು ಪೈಸಾ, ಎಂಟು ಪೈಸಾ ಲೆಕ್ಕ. ಇವತ್ತು ದೀಡ್ ರೂಪಾಯಿ, ಎರಡು ರೂಪಾಯಿ ಒಂದು ಪುಟ ಪ್ರಿಂಟ್ ಮಾಡಲಿಕ್ಕೆ ಎರಡು ರೂಪಾಯಿಯರ ಖರ್ಚು ಬರ್ತದೆ ಅಂಥೇಳಿ ನನಗೆ ಸ್ನೇಹಿತರೊಬ್ಬರು ಹೇಳ್ತಾ ಇದ್ದರು. ದೇಡ್ ರೂಪಾಯಿ, ಎರಡು ರೂಪಾಯಿ ತನಕ ಹೋಗ್ತಾ ಇದೆ ಅಂತ. ಕೇವಲ ಎಂಟು ಪೈಸಾ, <laughs> ಎಷ್ಟು ಸವಿಕಾಲ ವಿಚಾರ ಮಾಡಿರಿ ಅಂತ. ಈ ಲೇಖನಗಳನ್ನು ಇವರೆಲ್ಲ ಶ್ರೇಷ್ಠರು ಕೂಡಿಕೊಂಡು ಏಳು ಭಾಗಗಳಲ್ಲಿ ವಿಂಗಡಿಸ್ಯಾರ.
ಅವು ಯಾವುವು ಹೇಳ್ತೇನೆ. ಒಂದು ವಿಮರ್ಶಾತ್ಮಕ ಲೇಖನಗಳು, ಕೆಲವು ಬಿಡಿ ಪದ್ಯಗಳು ಮತ್ತು ಕೃತಿಗಳು ವಿಶ್ಲೇಷಣೆ, ಶ್ರೀ ಬೇಂದ್ರೆಯವರ ಜೀವನ ಪರಿಚಯ, ಪರಿಚಯ ಮತ್ತು ಅಭಿಮಾನ, ರಸನಿಮಿಷಗಳು, ವೈಜ್ಞಾನಿಕ ವಿಶ್ಲೇಷಣೆ ಆರನೇದ್ದು, ವಿಶೇಷ ಲೇಖನಗಳು ಏಳನೇದ್ದು. ಸಪ್ತ ವರ್ಣಗಳಂತೆ, ಕಾಮನ ಬಿಲ್ಲಿನ ಬಣ್ಣಗಳಂತೆ, ಸಪ್ತ ಸ್ವರಗಳಂತೆ ಇಲ್ಲಿಯ ಲೇಖನಗಳು ಉಂಟು. ಇನ್ನೊಂದು ಆಶ್ಚರ್ಯದ ಪುಟ ಇದೆ ಇಲ್ಲಿ. ನಿಮ್ಗೆ ಆಶ್ಚರ್ಯ ಅಂದ್ರೆ ಆಶ್ಚರ್ಯ, ನನಗನಕ ಇನ್ನೂವರೆಗೂ ಆ ಪುಟ ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ, ಅರ್ಧ ಗಿರ್ಧ ಅರ್ಥ ಆಗಿದೆ. ತಮಗೆ ತೋರಿಸ್ತಾ ಇದ್ದೇನೆ, ದಯವಿಟ್ಟು ಗಮನಿಸಿ ಈ ಪುಟ, ಈ ಪುಟ ಗಮನಿಸಿ ದಯವಿಟ್ಟು. ಇದು ಏನು ಪುಟಪ್ಪ, ಯಾಕೆ ಪುಟ ಅಂತ ನಾನು ಗ್ರಹಿಸಿದ ಮಾತುಗಳನ್ನು ಹೇಳ್ತಾ ಇದ್ದೆ, ನಾನು ಕಲ್ಪಿಸಿಕೊಂಡ ಮಾತನ್ನು ಹೇಳ್ತಾ ಇದ್ದೇನೆ. ಈ ಮಹನೀಯರೆಲ್ಲರೂ ಬೇಂದ್ರೆಯವರ ಹತ್ರ ಹೋಗ್ತಾರೆ. ಯಾವಾಗ? ಆ ಎಪ್ಪತ್ತ ಮೂರರೊಳಗೆ ಹೋಗಿ ನಮಸ್ಕಾರ ಮಾಡಿ, ಸರ್, ನಾವೊಂದು ಅಭಿನಂದನ ಗ್ರಂಥವನ್ನು ಪ್ರಕಟ ಮಾಡ್ತಾ ಇದ್ದೇವೆ, ನೀವು ನಮ್ಗೆ ಆಶೀರ್ವಾದ ಮಾಡಬೇಕು. ನಗ್ತಾರೆ, ನಂದೆಂಥ ಆಶೀರ್ವಾದ ಮಾಡ್ಕೊ ಹೋಗ್ರಂತಾನ. ಇಲ್ರಿ ಸರ್, ದಯವಿಟ್ಟು ಹಂಗೆ ಮಾಡಬೇಡ್ರಿ, ಏನಾರ ಬರೆದು ಕೊಡ್ರಿ ಅಂತ. ಅವ್ರ ತಲೆಯಾಗ ಏನು ವಿಚಾರ ಬಂತೋ ಏನೋ, ಏನು ಬರೆದು ಕೊಟ್ಟಾರಂಬೋದು ಇನ್ನೂವರೆಗೂ ಅರ್ಥನಾಗವಲ್ದು. ಯಾರಾದರೂ ನಾ ಇವತ್ತೊಂದು ಆಕೆ ಐದಾರು ಮಂದಿ ಕಳ್ಸೇನಿ, ಹಿಂದಕ್ಕೂ ಕೇಳಿದ್ದೇ, ನಮಗೂ ಏನು ಅರ್ಥ ಆಗವಲ್ದು ಬಿಡ ಅಂತಂದ್ಬಿಟ್ರು. ನನಗೂ ಇನ್ನೂ ಅರ್ಥ ಆಗೇ ಇಲ್ಲ. ಮ್ಯಾಲೆ ಆಶೀರ್ವಾದ ಅಂದರು. ಅಂದು ಏನಾಯ್ತು ಅಂದ್ರೆ ಒಂದು ಮಜಾ ರೂಢಿಯೊಳಗಿರುವಂಥ ಒಂದು ಹುಡುಗರು ಆಟ ಆಡೋ ಆಡುವಾಗಿರುವಂಥ, ಕಣ್ಣು ಮುಚ್ಚಾಲೆ ಆಟ ಆಡುವಾಗಿರುವಂಥ ಒಂದು ಎರಡು ಸಾಲಿನ ಪದ್ಯ, ಆಮೇಲೆ ಮತ್ತೊಂದು ಎರಡು ಸಾಲಿನ ನಾ ಮೂರು ಸಾಲಿನ ಪದ್ಯ, ಆಮೇಲೆ ಮತ್ತೆರಡು ಮೂರು ಸಾಲಿನ ಪದ್ಯ, ಆಮೇಲೆ ಒಂದು ಸಂಸ್ಕೃತ ಇರಬೇಕದು, ಸಂಸ್ಕೃತದ ಶ್ಲೋ ಪದ್ಯ, ಆಮೇಲೆ ಅಂದ್ರೆ ಕೆಳಗೆ ಸಹಿ ಮಾಡ್ಯಾರ ಅಂಬಿಕಾತನಯ ದತ್ತ ಅಂಥೇಳಿ. ಹತ್ತಂ ಹದಿನಾಲ್ಕು ಒಂದು ಎಪ್ಪತ್ತ್ಮೂರು, ಹದಿನಾಲ್ಕು ಒಂದು ಎಪ್ಪತ್ತ್ಮೂರು ಧಾರವಾಡ ಶ್ರೀಮಾತಾ ಅಂತ ಹೇಳ್ಯಾರ. ಆಗಲೇ ತೋರಿಸಿದ್ನಲ್ಲ, ಅದು ಇನ್ನೊಮ್ಮೆ ತೋರಿಸ್ತೇನೆ. ಏನು ಬರ್ದಾರ ಆ ಕವನ? ಏನು ಹುಡುಗರು ಆಟ ಆಡುವ ಮುಂದೆ ಆಡ್ತಾ ಇರ್ತಾರೆ ನೋಡ್ರಿ. ಅದಲು ಬದಲು ಕಂಚಿ ಬದಲು ಇವರ ಬಿಟ್ಟು ಇವರ್ಯಾರು, ಅದಲು ಬದಲು ಕಂಚಿ ಬದಲು ಇವರ ಬಿಟ್ಟು ಇವರಾರು. ಎರಡು ಪ್ರಶ್ನಾರ್ಥಕ ಚಿಹ್ನೆಗಳು, ಅದರ ಮುಂದನ ಎರಡು ಉದ್ಗಾರವಾಚಕ ಚಿಹ್ನೆಗಳು. ಹೆಂಗೆ ಅರ್ಥ ಮಾಡ್ತೀರಿ, ಏನು ಅರ್ಥ ಮಾಡ್ತೀರಿ? ಮುಂದೆ ಬರೀತಾರೆ, ತೊದಲು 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 ಮೊದಲು ತೊದಲು ತೊದಲು ಹಸಿ ಹುದುಲು ಹದ ಎತ್ತು ಹುದು.
ಮೊದಲು ತೊದಲು ತೊದಲು ಹಸಿ ಹುದುಲು ಹದ ಇತ್ತು ಹುದುವು. ನಾನಿರದಾಗ ಸಾವಿರದಾಗ, ನಾನಿರದಾಗ ಸಾವಿರದಾಗ ಐದು ಬೆಳಕು ಸ ಐದು ಬೆರಳು ಸರಿ ಇಲ್ಲ, ಅಲ್ಲ ಐದು ಬೆರಳು ಸಮ ಇರೋದಿಲ್ಲ, ಐದು ಬೆರಳು ಸಮ ಇರುವುದಿಲ್ಲ, ಆದರೂ ಕೈ ಮುಗಿತೀನಿ, ಆದರೂ ಕೈ ಮುಗಿದೀನಿ. ನೋಡಿ, ಅದರ ನಂತರ ಸಂಸ್ಕೃತದಲ್ಲಿ ಬರ್ದಾರ, ದಿವೀವ ಚಕ್ಷುರಾನನಂ, ದಿವೀವ ಚಕ್ಷುರಾನನಂ ಸದಾ ಪಶ್ಯೇತಿ ಸೂರ್ಯ ಅಂತ ಕನ್ನಡದಾಗ. ಆಮೇಲೆ ಓಂ ನಮೋ ನಮಃ ಪ್ರಭಾಕರಾಯಂ. ಏನಿದ್ರ ಅರ್ಥ ಅಂತ, ಏನು ಬೇಂದ್ರೆ ಅವ್ರದ್ದು ಈ ಬರೆದಂಥ ಆಶೀರ್ವಾದ ನುಡಿಗಳ ಅರ್ಥ ಏನಿದು? ಭಾಳ ಕಠಿಣದ, ತಿಳ್ಕೊಂಬೋದು ಕಠಿಣದ. ಇವ್ರಿಗೆ ಹಾಕಿಬಿಟ್ಟಾರ. ಅದು ಏನಪ್ಪ, ಇವ್ರು ಯಾರು, ಬೇಂದ್ರೆ ಅವರು ಯಾರು, ಎಂಥವ್ರಿದ್ದಾರೆ, ಏನು ಬರ್ದಾರ ಅಂಬೋದನ್ನೇ ಇವರೆಲ್ಲ ಬರೆದು ಕೊಡ್ಬೋದು ಎಲ್ಲರೂ ಅಂತ ಒಂದೇ ಎರಡು ಸಾವಿರ ಅರ್ಥ ಮಾಡ್ಬೋದು. ಆಮೇಲೆ ಏನೇನೋ ಮಾಡ್ಯಾರ, ಅದಲು ಬದಲು ಆತ ತೊದಲು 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 ಹಸಿ, ತಮ್ಮ ಏನೋ ಕವನ ಸಂಕಲಗಳು ಮುಂಚೆ ಹಸಿ ಇದ್ದು ಕಾಣಿಸ್ತದೆ, ಹುದುಲ್ನಂಗಿದ್ವು, ಹದ ಇದ್ವು, ಈಗೆಲ್ಲ ಅವು ಹುದುವಾಗ್ಯಾವ ಹುದುವಾಗ್ಯಾವ ಮೆತ್ತಗಾಗ್ಯಾವ ಅಂತ ಒಂದೇನೋ ಒಂದು ವಿಮರ್ಶೆ ಮಾಡಬಹುದು. ತಿಳಿದವ್ರು ಇನ್ನೂ ಹೆಚ್ಚಿಗೆ ಅರ್ಥ ಮಾಡಬಹುದು. ಸಾವಿರದಾಗ ಸಾವಿನದಿಂದ ನಾವಿರ ಐದು ಬೆರಳು ಸಮ ಇಂದಿಲ್ಲ. ಅದೊಂದು ಅಂದರೆ ಈಗ ಜಗತ್ತು ಹೆಂಗೆ ನಡೆದದ, ನಮ್ಮ ದೇಶದೊಳಗೆ ಏನು ನಡೆದದ, ಆಮೇಲೆ ಯಾರು ಒಬ್ಬರ ಬಗ್ಗೆ ಒಬ್ಬರು ಬರೆದು ಕೊಡಲಿಕ್ಕಿಲ್ಲ, ನನ್ನ ಬಗ್ಗೆ ಬರೆದು ಕೊಡಲಿಕ್ಕಿಲ್ಲ ಅಂತ ಅಭಿಮಾನ ಒಂದು ಏನೋ ಒಂದು ಭಾವನೆಯಿಂದನೂ ಬರೆದಿರ್ಬೋದು ಅವರು. ಆದರೂ ಏನು ಬರೆದು ಕೊಟ್ಟಾರಲ್ಲ, ಬರೆದು ಕೊಡ್ತಾರಲ್ಲ, ಅವರಿಗೆಲ್ಲ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳಿದ ಅರ್ಥವನ್ನು ನಾನು ಮಾಡಿದ್ದೇನೆ. ಇಲ್ಲೇನದ ಸಂಸ್ಕೃತದಲ್ಲಿ ದಿವೇವ ಚಕ್ಷುರಾನನಂ ಸದಾ ಜ್ಯೋತಿ ಸೂರ್ಯ. ಎಲ್ಲ ಸೂರ್ಯ ಯಾವಾಗಲೂ ಇರ್ತಾನೆ. ಅಂದರೆ ಒಂದು ಕಾವ್ಯ, ಒಂದು ಸ ಉತ್ತಮ ಸಾಹಿತ್ಯ ಯಾವಾಗಲೂ ಪ್ರಕಾಶಮಾನವಾಗಿ ಇರುತ್ತೆ, ಪ್ರಕಾಶಮಾನ. ಅದಕ್ಕೆ ನಾವು ನಮಸ್ಕಾರ ಮಾಡೋಣ ಅಂಥೇಳಿ ಓಂ ನಮೋ ನಮಃ ಪ್ರಭಾಕರಾಯ ಅಂಥೇಳಿ ಸಹಿ ಮಾಡ್ಯಾರ. ಅದ್ರ ಕೆಳಗೆ ಹದಿನಾಲ್ಕು ಒಂದು ಎಪ್ಪತ್ತ್ಮೂರು, ಅದ್ರ ಕೆಳಗೆ ತಮ್ಮ ಇಂಗ್ಲೀಷ್ ಸಹಿ, ಮರಾಠಿ ಸಹಿ, ಅದು ಈ ಪುಟ.
ಅದು ಈ ಪುಟ. ಮತ್ತೆ ನಾಳೆ ಮುಂದುವರಿತಾರೆ, ಮುಂದುವಳಿತಾಳೆ ಇಳಿದು ಬಾ ತಾಯಿ. ನಮಸ್ಕಾರ.